ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ಕರ್ನಾಟಕ ಕಾಂಗ್ರೆಸ್ ಸರ್ಕಾರಕ್ಕೆ ಸಂಬಂಧಪಟ್ಟ ಸ್ಫೋಟಕ ಸುದ್ದಿ, ಕೈಪಾಳೆಯವನ್ನೇ ಬೆಚ್ಚಿ ಬೀಳಿಸುವಂತಹ ಸುದ್ದಿ. ರಾಹುಲ್ ಗಾಂಧಿ ಅವರಿಗೆ ಕರ್ನಾಟಕದಿಂದ ಮಹಾ ಮುಜುಗರದ ಸನ್ನಿವೇಶ ಎದುರಾಗೇ ಬಿಡ್ತಾ. ಆ ಪ್ರಶ್ನೆಗೆ, ಆ ಒಂದು ಪ್ರಶ್ನೆಗೆ ಮೂರು ತಿಂಗಳಿಂದ ಉತ್ತರವನ್ನೇ ಕೊಡದೆ ಗಪ್ಚುಪ್ಪಾಗಿದ್ಯಾಕೆ ಸರ್ಕಾರ? ಹಾಗಾದ್ರೆ ಏನಿದು ಮೂರು ಸಾವಿರ ಕೋಟಿಯ ಮೆಗಾ ಸೀಕ್ರೆಟ್? adani ಜೊತೆ ಗೋಲ್ಮಾಲ್ ಮಾಡ್ತಿರೋರು ಯಾರು? ಹಾಗಾದ್ರೆ ಯಾರು ಕೈ ಜೋಡಿಸಿದ್ದಾರೆ? ದೇಶದ ಅತ್ಯಂತ ಪ್ರಭಾವಿ ಉದ್ಯಮಿಯ ಜೊತೆಗಿನ ಗೋಲ್ಮಾಲ್ ಬಯಲಾಯ್ತಾ? ಸಾವಿರ ಸಾವಿರ ಕೋಟಿ ಸೀಕ್ರೆಟ್ ಈಗ ಕೈ ಹೈಕಮಾಂಡ್ ಅನ್ನೇ ಶೇಕ್ ಮಾಡುತ್ತಾ? ಅಂಥದ್ದೊಂದು ಸುದ್ದಿ ಈಗ ಬಟ ಬಯಲಾಗ್ತಾ ಇದೆ. ಬಿಜೆಪಿಯಲ್ಲಿ ರೆಬಲ್ ಬಣದ ನಾಯಕರಿದ್ದಾರಲ್ವಾ, yatnal ಅಂಡ್ ಟೀಮ್, ಅವರಿಗೆ ಪರ್ಟಿಕ್ಯುಲರ್ಲಿ ಅವ್ರಿಗೊಂದು ಭರ್ಜರಿ ಅಸ್ತ್ರವೂ ಆಗಲಿದೆ ಇದು. ಏನು ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡ್ದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಕೇಂದ್ರದಲ್ಲಿ ಸರ್ಕಾರ, ಮೋದಿ ಸರ್ಕಾರ ಅದಾನಿಗೆ ಲಾಭ ಮಾಡಿಕೊಡ್ತಾರೆ, adani ಜೇಬು ತುಂಬಿಸೋದಿಕ್ಕೆ ದೇಶವನ್ನು ಕೊಳ್ಳೆ ಹೊಡಿತಾರೆ, adani ವಿದೇಶದಲ್ಲಿ ಅಕ್ರಮ ಮಾಡಿದ್ದಾರೆ, adani ವಿರುದ್ಧ ಇನ್ವೆಸ್ಟಿಗೇಷನ್ ಆಗಬೇಕು, ಅದಾನಿಯನ್ನು ಜೈಲಿಗೆ ಹಾಕಬೇಕು, ಇಂತಹ ವಾಗ್ದಾಳಿಗಳನ್ನು ಸಾಕಷ್ಟು ಬಾರಿ ಕೇಳಿದ್ದೀವಿ. ಎಷ್ಟೋ ಸೆಷನ್ಗಳು ಬಲಿಯಾಗಿದ್ದನ್ನು ನೋಡಿದ್ದೀವಿ. ಕಲಾಪ ಗದ್ದಲ ಗಲಾಟೆಯಲ್ಲಿ adani ವಿಚಾರಕ್ಕೇನೆ ಸಮಯ ಹರಣ ಆಗಿದ್ದನ್ನು ನೋಡಿದ್ದೀವಿ. ಈಗ ನೋಡಿ, ಈ ಅದಾನಿಯ ಜೊತೆ ಕರ್ನಾಟಕ ಕೈ ಪ್ರಭಾವಿಗಳು ಗೋಲ್ಮಾಲ್ ನಡೆಸಿದ್ರ, ಅದು ಸಣ್ಣ ಪ್ರಮಾಣದಲ್ಲ, ಸಾವಿರ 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 ಕೋಟಿ ಗೋಲ್ಮಾಲ್ ನಡೀತಾ ಅನ್ನೋದೊಂದು ಬಿಗ್ ಸೀಕ್ರೆಟ್ ಓಪನ್ ಆಗ್ತಾ ಇದೆ. The file investigation report ಇದನ್ನ ಬಟ ಬಯಲು ಮಾಡಿರೋದು. The file investigation ಸರ್ಕಾರಕ್ಕೆ ಸಂಬಂಧಪಟ್ಟಂಥ ದಾಖಲೆಗಳನ್ನ ಹೊರಗೆಳೆದು ಸರಣಿ ಸುದ್ದಿಯನ್ನ ಪ್ರಕಟಿಸಿರತ್ತೆ. ಅದಾದ ಮೇಲೆ ಬಿಜೆಪಿಯವರು ಕೂಡ ಕೈಗೆತ್ತಿಕೊಂಡಿದ್ರು, ಬಟ್ ಹೊರಗಡೆ ಎಲ್ಲೂ ಬಂದಿರಲಿಲ್ಲ ಈ ಸುದ್ದಿ. ಏನದು ಸುದ್ದಿ ಅಂತ ಕೇಳಿದ್ರೆ ಹುಬ್ಬೇರಿಸ್ತೀರಾ. ಅದಾನಿಯನ್ನ ಅಟ್ಯಾಕ್ ಮಾಡುವಂಥ ರಾಹುಲ್ ಗಾಂಧಿ, adani ಅಂದ್ರೆ ಉರಿದು ಬೀಳುವಂಥ siddaramaiahನವರ ಸರ್ಕಾರದ ಅವಧಿಯಲ್ಲಿ ಇಂತಹ ಕೆಲಸ ಆಯ್ತಾ ಹಾಗಾದ್ರೆ ಹೇಳ್ತಾ ಹೋಗ್ತೀವಿ ನೋಡಿ. ಭಾರಿ ಪ್ರಮಾಣದ ನಷ್ಟ ಸರ್ಕಾರದ ಬೊಕ್ಕಸಕ್ಕೆ ಆಗಿ ಅದಾನಿಗೆ ಕರ್ನಾಟಕದಿಂದ ಬಹಳ ದೊಡ್ಡ ಲಾಭವಾಗಿದೆ ಅನ್ನೋ ವಿಚಾರ ಇದು. ಏನು ನಷ್ಟ, ಯಾರಿಂದ ನಷ್ಟ, ಎಲ್ಲಿಗೆ ನಷ್ಟ ನೋಡಿ. adani, ಮೇಘ ಇನ್ಫ್ರಾಸ್ಟ್ರಕ್ಚರ್ಸ್ ಸೇರಿದಂತೆ ಬಹುದೊಡ್ಡ ಅನಿಲ ಕಂಪನಿಗಳಿಗೆ ಮೀಟರ್ಗೆ ಕೇವಲ ಒಂದು ರೂಪಾಯಿ ಶುಲ್ಕದಂತೆ ಪೈಪ್ಲೈನ್ ಹಾಕೋದಿಕ್ಕೆ ಅನುಮತಿ ಕೊಟ್ಟಿತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರ. ಇದರಿಂದ ಅಪಾರವಾದಂತಹ ಹಾನಿಯಾಗಿದೆ ಸರ್ಕಾರಕ್ಕೆ, ಬೊಕ್ಕಸಕ್ಕೆ ಅಂತ ಆರ್ ಟಿ ಐ ದಾಖಲೆಗಳನ್ನ ಆಧರಿಸಿ ಸರಣಿ ರಿಪೋರ್ಟ್ ಅನ್ನ the file investigation team ಮಾಡಿರುತ್ತೆ. ಇದಾದ ಮೇಲೆ ಯತ್ನಾಳ್ ಅವರು ಈ ಸಿ ಜಿ ಡಿ ಬಗ್ಗೆ, ಅಂದ್ರೆ ನಗರ ಅನಿಲ ವಿತರಣೆ ಸಂಬಂಧಪಟ್ಟಂತೆ ಸರ್ಕಾರ ಸರ್ಕಾರದ ಬೊಕ್ಕಸಕ್ಕೆ ದೊಡ್ಡ ನಷ್ಟ ಆಗಿದೆಯಾ ಇಲ್ವಾ, ಸತ್ಯವನ್ನ ಹೊರಗಿಡಿ, ನಮ್ಗೆ ಅಂಕಿ ಅಂಶ ಕೊಡಿ ಅಂತ ಸೆಷನ್ ಅಲ್ಲಿ ಕೇಳಿರ್ತಾರೆ. ಯಾವಾಗ? ಚಳಿಗಾಲದ ವಿಧಾನಸಭಾ ಅಧಿವೇಶನದಲ್ಲಿ ಚುಕ್ಕೆ ಗುರುತಿಲ್ಲದ ಪ್ರಶ್ನೆ ಕೇಳಿರ್ತಾರೆ. ತೊಂಬತ್ತು ದಿನಗಳು ಕಳೆದಿವೆ, ಅಂದ್ರೆ ಮೂರು ತಿಂಗಳು ಕಳೆದ್ರು ಕೂಡ ಆಡಳಿತ ಇಲಾಖೆ ಇದಕ್ಕೆ ಉತ್ತರವನ್ನೇ ಕೊಡ್ತಿಲ್ಲ. ಎಷ್ಟು ಸಾವಿರ ಸಾವಿರ ಕೋಟಿ ಹಗರಣ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ರಾಜ್ಯ ನಗರ ಅನಿಲ ವಿತರಣೆ ಸಿ ಜಿ ಡಿ ನೀತಿಯಿಂದಾಗಿ ಸರ್ಕಾರಕ್ಕೆ ಭಾರಿ ಪ್ರಮಾಣದಲ್ಲಿ ನಷ್ಟ ಆಗಿದೆ, ಆಗಿದೆಯಾ ಇಲ್ವಾ, ಮತ್ತು ಇದು ಹೆಂಗಾಯ್ತು ಎಲ್ಲ ಉತ್ತರ ಕೊಡಿ ಅಂತ ಯತ್ನಾಳ್ ಅವರು ಪ್ರಶ್ನೆಯನ್ನ ಕೇಳಿರ್ತಾರೆ. ಚುಕ್ಕಿ ಗುರುತಿಲ್ಲದ ಪ್ರಶ್ನೆಗೆ ಉತ್ತರ ಬಂದಿಲ್ಲ ಇನ್ನು. ಹಾಗಾದ್ರೆ the file investigation report ಏನೇನನ್ನ ಹೊರಗಿಟ್ಟಿತ್ತು, ಯಾವ್ಯಾವ ರೀತಿಯಲ್ಲಿ ಅಕ್ರಮದ ಬಣ್ಣ ಬಯಲಾಗಿದೆ, ಇದರ ಲಾಭ ಹೋಗಿರೋದು ಯಾರಿಗೆ, ಯಾವ ಅದಾನಿಯನ್ನ ಕಾಂಗ್ರೆಸ್ಸು ಅಟ್ಯಾಕ್ ಮಾಡುತ್ತೋ, ಮೋದಿಯ ಜೊತೆ ಲಿಂಕ್ ಮಾಡುತ್ತೋ, ಆ ಅದಾನಿಗೆ ಯಾಕೆ ಲಾಭ ಮಾಡಿಕೊಟ್ಟಿದ್ದಾರೆ, ಮಾಡಿಕೊಟ್ಟಿಲ್ಲ ಅಂದ್ರೆ ಯಾಕಿನ್ನೂ ಉತ್ತರ ಕೊಡ್ತಿಲ್ಲ, ಇದೆಲ್ಲವೂ ಕೂಡ ಈಗಿರುವಂಥ ಪ್ರಶ್ನೆಗಳು. ನೋಡಿ, ಮೀಟರ್ಗೆ ಕೇವಲ ಒಂದು ರೂಪಾಯಿ ಶುಲ್ಕದಂತೆ ಪೈಪ್ ಲೈನ್ ಹಾಕೋದಿಕ್ಕೆ ಕಾಂಗ್ರೆಸ್ ಅನುಮತಿ ಮಾಡಿಕೊಟ್ಟಿತ್ತು. ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ, ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗಲೂ ಆ ಪ್ರಸ್ತಾವನೆ ಬಂದಿತ್ತು, ಬಟ್ ಅದನ್ನ ಟಚ್ ಮಾಡಿರ್ಲಿಲ್ಲ ಬಿಜೆಪಿ ಸರ್ಕಾರ. ಕಾರಣ ಏನು ಗೊತ್ತಿಲ್ಲ, ಒಟ್ಟಿನಲ್ಲಿ ಅವ್ರು ಅದನ್ನ ಅನುಮತಿ ಕೊಟ್ಟಿರಲಿಲ್ಲ, ಅವಕಾಶ ಮಾಡಿಕೊಟ್ಟಿರಲಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಕೈಗೆತ್ಕೊಳ್ತಾರೆ. ಅದು ಹೆಂಗೆ ಅಷ್ಟು ಕಡಿಮೆಯಲ್ಲಿ ಅವಕಾಶ ಮಾಡಿಕೊಟ್ರು, ಅಥವಾ ಬೇರೆ ಆಪ್ಷನ್ಸ್ ಇರಲಿಲ್ವಾ, ಲಾಭವಾ, ಕಿಕ್ ಬ್ಯಾಕಾ, ಏನಿದು ಎತ್ತ, ಇಷ್ಟೆಲ್ಲ ಪ್ರಶ್ನೆಗಳಿವೆ. ಇದೆಲ್ಲ ಸುಳ್ಳು ಅಂತ ಉತ್ತರ ಕೊಟ್ಟುಬಿಟ್ರೆ ಮುಗ್ದೇ ಹೋಯ್ತು ಸರ್ಕಾರ. ಬಟ್ ಕೊಡ್ತಾನೆ ಇಲ್ಲ, ಉತ್ತರವನ್ನೇ ಕೊಡ್ತಾ ಇಲ್ಲ ಪ್ರಶ್ನೆಗೆ ಅನ್ನೋದೇ ಇಲ್ಲಿರುವಂಥ ವಿಚಾರ. ನೋಡಿ, siddaramaiahನವರ ಆದಿಯಾಗಿ ಯಾರೊಬ್ರು ಇದನ್ನ ತಳ್ಳಿ ಹಾಕ್ತಿಲ್ಲ. ಇಲ್ರಿ ಅದೇನು ಅಂತ ಕೇಳ್ಬೇಕಲ್ವಾ ಅವರು. ಪ್ರತಿಪಕ್ಷಗಳೇನೇನೋ ಬಾಯಿಗೆ ಬಂದಂಗೆ ಮಾತಾಡ್ತೀರಾ, ಮೀಡಿಯಾ ರಿಪೋರ್ಟ್ಸ್ ಆಗಿದೆ, ಏನಿದೆಲ್ಲ ಸುಳ್ಳು ಅಂತ ಹೇಳ್ಬೇಕಲ್ವಾ. ಬಟ್ siddaramaiahನವರು ಕೂಡ ಇದನ್ನು ತಳ್ಳಿ ಹಾಕ್ತಿಲ್ಲ. ಇಷ್ಟು ಭಾರಿ ಪ್ರಮಾಣದ ಲಾಭವನ್ನ adani ಇನ್ನಿತರ ಕಂಪನಿಗಳು ಮಾಡ್ಕೊಂಡಿದ್ದಾವೆ ಅನ್ನುವ ಆರೋಪ ಕೇಳಿ ಬಂದ್ರು ಅದನ್ನು ತಳ್ಳಿ ಹಾಕ್ತಾನೂ ಇಲ್ಲ, ಉತ್ತರನೂ ಕೊಡ್ತಾ ಇಲ್ಲ. ಈ ಸಂಬಂಧ ವಿಧಾನಸಭಾ ಅಧಿವೇಶನದಲ್ಲಿ ಶಾಸಕರು ಪ್ರಶ್ನೆ ಕೇಳಿ ಮೂರು ತಿಂಗಳು ಕಳೆದು ಹೋಗಿದೆ. ಇನ್ನೂ ಇಂಟ್ರೆಸ್ಟಿಂಗ್ ಏನಂದ್ರೆ, ಈ ಪ್ರಶ್ನೆ ಕೇಳಿದ್ದು ಯಾರಿಗೆ? ಯತ್ನಾಳ್ ಅವರು ಮೂಲಸೌಕರ್ಯ ಅಭಿವೃದ್ಧಿ ಇಲಾಖೆಗೆ. ಆದ್ರೆ ಇದನ್ನ ವಿಧಾನಸಭಾ ಸಚಿವಾಲಯದ ಸಿಬ್ಬಂದಿ ಈ ಪ್ರಶ್ನೆಯನ್ನ ಆಹಾರ ನಾಗರಿಕ ಸರಬರಾಜು ಇಲಾಖೆಗೆ ವರ್ಗಾಯಿಸಿದ್ದಾರೆ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಅಷ್ಟ್ರ ಮಟ್ಟಿಗೆ ಗೊಂದಲ ಇದೆಯಾ? ಈ ಪ್ರಶ್ನೆಗೆ ಉತ್ತರ ನಷ್ಟ ಆಗಿದೆಯಾ ಇಲ್ವಾ, ಯಾಕೆ ಹಿಂಗಾಯ್ತು ಅನ್ನೋ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ಯಾಕಿಷ್ಟು ಸಮಸ್ಯೆ ಆಗ್ತಿದೆ ಅನ್ನೋದೇ ಅರ್ಥ ಆಗ್ತಿಲ್ಲ. ನೋಡಿ, ಪ್ರಶ್ನೆಯಲ್ಲಿ ಏನೇನಿದೆ ಅನ್ನೋದನ್ನ ಡೀಟೇಲ್ ಆಗಿ ನೋಡೋಣ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ನವೆಂಬರ್ ಏಳರಂದು ಜಾರಿಗೆ ಬಂದಿರುವ, ಅಂದ್ರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಜಾರಿಗೆ ಬಂದಿರುವ ರಾಜ್ಯ ನಗರ ಅನಿಲ ವಿತರಣೆ ಸಿ ಜಿ ಡಿ ನೀತಿಯಂತೆ ಅಳವಡಿಕೆ ಶುಲ್ಕ ಶುಲ್ಕವನ್ನ ಪ್ರತಿ ಮೀಟರ್ಗೆ ಒಂದು ರೂಪಾಯಿಗೆ ಇಳಿಸಲಾಗಿದೆಯೇ?
ಇದರಿಂದ ನೇರ ಆರ್ಥಿಕ ಪರಿಣಾಮವಾಗಿ ಸರ್ಕಾರದ ಬೊಕ್ಕಸಕ್ಕೆ ಹಾನಿ ಆಗಿದೆಯಾ ಇಲ್ವೇ ಅನ್ನುವ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ನೀತಿ ಜಾರಿಗೆ ತರುವ ಪೂರ್ವದಲ್ಲಿ ಸದರಿ ನೀತಿಯ ಆರ್ಥಿಕ ಪರಿಣಾಮಗಳ ವಿಶ್ಲೇಷಣೆ ಮಾಡಲಾಗಿದೆಯಾ? ಹಾಗಾದ್ರೆ ರಾಜ್ಯ ನಗರ ಅನಿಲ ವಿತರಣೆ ಸಿಜಿಡಿ ನೀತಿಯನ್ನ ಜಾರಿಗೆ ತರುವ ಮುನ್ನ ಆರ್ಥಿಕ ಇಲಾಖೆ ಸದರಿ ನೀತಿಯ ಆರ್ಥಿಕ ಪರಿಣಾಮಗಳ ಕುರಿತು ಟಿಪ್ಪಣಿ ಮಾಡಲಾಗಿದೆಯಾ ಇಲ್ವಾ? ಮುಂಚೆ ಇದ್ದಿದ್ದ ಸಿಸ್ಟಮ್ಮು ಈಗ ನೀವು ಬಂದ ತಕ್ಷಣ ಬದಲಾಯಿಸಿದ್ರಲ್ಲ, ಅದರಿಂದ ಏನಾಗಿದೆ ಅದನ್ನು ಉತ್ತರ ಕೊಡಿ. ಕಡಿಮೆ ಮಾಡಿರೋದ್ರ ಬಗ್ಗೆ ಆನ್ಸರ್ ಕೊಡಿ, ನಷ್ಟ ಆಗಿದೆಯಾ ಇಲ್ವಾ ಆನ್ಸರ್ ಕೊಡಿ, ಮತ್ತು ಇದರ ಪರಿಣಾಮದ ಬಗ್ಗೆ ಟಿಪ್ಪಣಿ ಇದೆಯಾ ಇಲ್ವಾ ಆರ್ಥಿಕ ಇಲಾಖೆಯಿಂದ ಆನ್ಸರ್ ಕೊಡಿ. ಇದಕ್ಕೆ ಆನ್ಸರ್ ಕೊಡ್ತಿಲ್ಲ. ರಾಜ್ಯ ನಗರ ಅನಿಲ ವಿತರಣೆ ನೀತಿ ಜಾರಿಗೆ ಬಂದ ನಂತರ ಯಾವ ಯಾವ ಅನಿಲ ವಿತರಣೆ ಸಂಸ್ಥೆಗಳಿಗೆ ಯಾವ್ಯಾವ ನಗರ ಸ್ಥಳೀಯ ಸಂಸ್ಥೆ ಲೋಕೋಪಯೋಗಿ ಇಲಾಖೆಯಿಂದ ಎಷ್ಟು ಉದ್ದದ ಅನಿಲ ಕೊಳವೆ ಮಾರ್ಗ ಅಳವಡಿಸೋದಕ್ಕೆ ಅನುಮತಿ ಕೊಡಲಾಗಿದೆ, ಸದರಿ ಅನುಮತಿಗಳಿಗೆ ಪಡೆದಿರುವ ಶುಲ್ಕ ಎಷ್ಟೆಷ್ಟು, ಈ ಡೀಟೇಲ್ಸ್ ಅನ್ನ ಕೊಡಿ ಅಂತ ಕೇಳಿದ್ದಾರೆ. ಉತ್ತರವನ್ನ ಕೊಡ್ತಿಲ್ಲ. ಇದೆಲ್ಲವೂ ಕೂಡ the file investigation ಬಟಾ ಬಯಲು ಮಾಡಿದಂಥ ಮಾಹಿತಿ ಈಗ ಸಂಚಲನ ಸೃಷ್ಟಿ ಮಾಡ್ತಿದೆ. ಹಾಗಾದ್ರೆ ಯಾವ ಅದಾನಿ ಜೇಬು ತುಂಬಿಸ್ತಾರೆ ಮೋದಿ ಅಂತ ರಾಹುಲ್ ಗಾಂಧಿ ಮುಗಿಬೀಳ್ತಾರೋ ಅದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಅದಾನಿಗೆ ದೊಡ್ಡ ಮಟ್ಟದ ಲಾಭ ಮಾಡಿಕೊಡಲಾಗಿದೆಯಾ, ಗೋಲ್ಮಾಲ್ ನಡೆದಿದೆಯಾ ಅನ್ನುವ ಪ್ರಶ್ನೆ. ಸಿಂಪಲ್ ಪ್ರಶ್ನೆ. ಈ ನೀತಿ ಅಂದ್ರೆ ನೀವು ಹೊಸದ್ ತಂದ್ರಲ್ಲ ಈಗ, ಇದು ಜಾರಿಗೆ ಬರುವ ಪೂರ್ವದಲ್ಲಿ ಜಾರಿಯಲ್ಲಿದ್ದ ಶುಲ್ಕದಂತೆ ಅನುಮತಿ ನೀಡಿದ್ರೆ, ಅಂದ್ರೆ ನೀವು ಒಂದ್ ರೂಪಾಯಿ ಇಳಿಸಿದ್ರಲ್ಲ, ಮುಂಚೆ ಇದ್ದ ಶುಲ್ಕದಂತೆ ಅನುಮತಿ ಕೊಟ್ಟಿದ್ರೆ ಎಷ್ಟು ವಸೂಲಿ ಆಗ್ತಿತ್ತು, ಇದರಿಂದ ಆ ನೀವು ಇಳಿಸಿರೋದ್ರಿಂದ ಎಷ್ಟು ನಷ್ಟ ಆಯ್ತು, ಆ ವ್ಯತ್ಯಾಸವನ್ನು ಕೊಡಿ ಅಂತ ಸಿಂಪಲ್ ಪ್ರಶ್ನೆ. ಅದಕ್ಕೆ ಉತ್ತರವನ್ನೇ ಕೊಡ್ತಿಲ್ಲ ಸರ್ಕಾರ ಮೂರು ತಿಂಗಳು ಕಳೆದ್ರೂ ಕೂಡ ಅನ್ನೋದು ಈಗ ಬಹುದೊಡ್ಡ ವಿಚಾರ. ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಅದಾನಿ ಸೀಕ್ರೆಟ್ ಅಂದ್ರೂ ತಪ್ಪಿಲ್ಲ. ಈ ನೀತಿಯನ್ನು ಹಿಂದಿನ ಬಿಜೆಪಿ ಸರ್ಕಾರ ಜಾರಿಗೊಳಿಸಿರ್ಲಿಲ್ಲ ಅನ್ನೋದು ಇಂಟ್ರೆಸ್ಟಿಂಗ್. ಆರಂಭದಲ್ಲೇ ನಾನು ಹೇಳಿದ ಹಾಗೆ ಎರಡು ಸಲ ಸಂಪುಟಕ್ಕೆ ಪ್ರಸ್ತಾವನೆ ಬಂದಿತ್ತು. ಬೊಮ್ಮಾಯಿ ಅವರು ಸಿಎಂ ಆಗಿದ್ದಾಗ ಎರಡು ಸಲ ಪ್ರಸ್ತಾವನೆ ಮಂಡನೆ ಆಗಿತ್ತಾದ್ರೂ ಬಸವರಾಜ ಬೊಮ್ಮಾಯಿ ಅವರ ನೇತೃತ್ವದ ಬಿಜೆಪಿ ಸರ್ಕಾರ ಇದರ ಕುರಿತು ನಿರ್ಧಾರ ಮಾಡಿರಲಿಲ್ಲ, ಇದಕ್ಕೆ ಒಪ್ಪಿರ್ಲಿಲ್ಲ ಅವತ್ತು ಸಿಎಂ ಆಗಿದ್ದ ಬೊಮ್ಮಾಯಿ ಅವರು. ಕಾಂಗ್ರೆಸ್ ಸರ್ಕಾರ ಬರ್ತಿದ್ದಂಗೆ ಇದಾಯ್ತಲ್ಲ ಅನ್ನೋದು ಪ್ರಶ್ನೆ. ನೋಡಿ, ಮೂರು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಅನಿಲ ಹಗರಣ ಅಂತ ಕೇಳಿ ಬರ್ತಿರೋದು. ಕಾಂಗ್ರೆಸ್ ಸರ್ಕಾರದ ಈ ನೂತನ ನೀತಿ ಅದಾನಿ ಸೇರಿದಂತೆ ಹಲವು ದೊಡ್ಡ ಕಂಪನಿಗಳಿಗೆ ಕೋಟಿ ಕೋಟಿ, ನೂರಾರು ಕೋಟಿ ಅಲ್ಲ ಸಾವಿರಾರು ಕೋಟಿ ಲಾಭ ಮಾಡಿಕೊಟ್ಟಿದೆ ಅನ್ನೋದು ವಿಚಾರ. ಅಂದ್ರೆ ಆರೋಪ ಮತ್ತು ಡಾಕ್ಯುಮೆಂಟ್ ಸಮೇತ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಬಹಿರಂಗವಾಗಿರೋದು. ಪ್ರಶ್ನೆ ಇರೋದು, ಕಾಂಗ್ರೆಸ್ ಸರ್ಕಾರ ಬರ್ತಾ ಇದ್ದ ಹಾಗೆ ಇಷ್ಟೆಲ್ಲ ಗ್ಯಾರಂಟಿ ಹೊರೆ ಇದೆ, ಅಭಿವೃದ್ಧಿಯ ಸವಾಲಿದೆ, ಇದರ ನಡುವೆಯೂ ಕೂಡ ಇಷ್ಟು ಕನಿಷ್ಠಕ್ಕೆ ಇಳಿಸಿದ್ಯಾಕೆ? ಅನಿಲ ಸರಬರಾಜು ಮಾಡೋದಕ್ಕೆ ಪೈಪ್ ಅಳವಡಿಕೆ ಈ ಮೊದಲು ನಿಗದಿಪಡಿಸಿದ್ದ ಶುಲ್ಕ ಕಂಪೇರ್ ಮಾಡಿದ್ರೆ ಅತ್ಯಂತ ಕನಿಷ್ಠಕ್ಕೆ ಇಳಿಸಿದ್ಯಾಕಪ್ಪ? ಸಾಮಾನ್ಯವಾಗಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟವಾಗದಂತೆ ನಡೆಯುತ್ತಲ್ವಾ, ಇಷ್ಟು ಕನಿಷ್ಠಕ್ಕೆ ಇಳಿಸಿದ್ ಯಾಕೆ ಇಷ್ಟೆಲ್ಲ ಸವಾಲುಗಳ ನಡುವೆ? ಈಗ ನೋಡಿದ್ರೆ ಆ ದರ ಈ ದರ ಹೆಚ್ ಸಿ ಟ್ಯಾಕ್ಸ್ ಹಾಕಿ ಎಲ್ಲಾದ್ರಲ್ಲೂ ಆದಾಯ ಹುಡುಕ್ತಾ ಇದೆಯಲ್ಲ ಸರ್ಕಾರ, ಬಟ್ ಇದನ್ನೇ ಯಾಕೆ ಹಿಂಗ್ ಮಾಡಿದ್ರು? ಆಘಾತಕಾರಿ ಅಂಶ ನೋಡಿ, the file investigation ಅಲ್ಲಿ ಬಯಲಾಗಿರೋದು. ರಾಜ್ಯ ಕಾಂಗ್ರೆಸ್ ಸರ್ಕಾರ ರೂಪಿಸಿರೋ ಅನಿಲ ವಿತರಣಾ ಜಾಲ ಅಭಿವೃದ್ಧಿ ನೀತಿಯಿಂದ ರಾಜ್ಯದಲ್ಲಿ ಹನ್ನೊಂದು ಸ್ಥಳಗಳಲ್ಲಿ ಅನಿಲ ಸರಬರಾಜು ಗುತ್ತಿಗೆ ಪಡ್ಕೊಂಡಿರುವ ಅದಾನಿ ಕಂಪನಿ ಒಂದಕ್ಕೇನೆ, ಬೇರೆ ಬೇರೆ ಕಂಪನಿಗಳಿವೆ ಈಗಾಗಲೇ ಹೇಳ್ದ ಹಾಗೆ, ಅದಾನಿ ಕಂಪನಿಯೊಂದಕ್ಕೇನೆ ಹತ್ತತ್ರ ನಾನೂರು ಕೋಟಿ, ಮುನ್ನೂರ ಎಂಬತ್ತಕ್ಕೂ ಅಧಿಕ ಕೋಟಿ ರೂಪಾಯಿಗೂ ಹೆಚ್ಚಿನ ಮೊತ್ತದ ಲಾಭವಾಗಿದೆಯಂತೆ. ನೂತನ ನೀತಿಯಿಂದಾಗಿ ಸರ್ಕಾರದ ಬೊಕ್ಕಸಕ್ಕೆ ಬರಬೇಕಿದ್ದ ಸಾವಿರಾರು ಕೋಟಿ ನಷ್ಟವಾಗಿದೆ. ಇದು ಯಾರ ಜೇಬು ಸೇರಿದೆ ಅನ್ನೋದು ಈಗಿರುವಂಥ ಪ್ರಶ್ನೆ. ಸೊ ಕೆಲವು ತಿದ್ದುಪಡಿಗಳೊಂದಿಗೆ ಕೇಂದ್ರದ ಕಾನೂನಿನ ರೂಪಾಂತರವಾಗಿದೆ ಅಂತ ಕಾಂಗ್ರೆಸ್ ಸರ್ಕಾರ ಹೇಳ್ಕೊಳ್ತಾ ಇದೆ ಈ ನೀತಿಯನ್ನ. ಆದ್ರೆ ಹಿಂದಿನ ಬಿಜೆಪಿ ಸರ್ಕಾರ ಈ ನೀತಿಯತ್ತ ಕಣ್ಣು ಎತ್ತು ನೋಡಿರ್ಲಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಇಷ್ಟೆಲ್ಲ ಈ ನೀತಿಯಿಂದ ಪ್ರೇರಣೆ ಪಡ್ಕೊಂಡಿದ್ದು ಹೇಗೆ? ಸರ್ಕಾರ ಆರು ತಿಂಗಳು ಪೂರ್ಣಗೊಳಿಸುವ ಮುನ್ನವೇ ಖಾಸಗಿ ಕಂಪನಿಗಳಿಗೆ ಮೂರು ಸಾವಿರದ ಇನ್ನೂರ ಎಂಬತ್ತೊಂಬತ್ತು ಕೋಟಿಯಷ್ಟು ಲಾಭ ಮಾಡಿಕೊಟ್ಟಿರೋದು ಸಂಶಯಕ್ಕೆ ದಾರಿ ಮಾಡಿಕೊಟ್ಟಿದೆ ಅಂತ ಅವತ್ತೇ the file report ಮಾಡಿದ್ದು. ಅದನ್ನ ಬಿಜೆಪಿ ಅವರು ಎತ್ಕೊಂಡು, ಅಂದ್ರೆ ಯತ್ನಾಳ್ ಪರ್ಟಿಕ್ಯುಲರ್ಲಿ ಯತ್ನಾಳ್ ಎತ್ಕೊಂಡು ಚಳಿಗಾಲದ ಅಧಿವೇಶನದಲ್ಲಿ ಪ್ರಶ್ನೆ ಕೇಳಿರ್ತಾರೆ, ಉತ್ತರ ಮಾತ್ರ ಬರ್ತಾನೆ ಇಲ್ಲ. ಸೊ ಈಗ ರಾಹುಲ್ ಗಾಂಧಿ ಅವ್ರಿಗೆ ಕರ್ನಾಟಕದಿಂದ ಬಹುದೊಡ್ಡ ಮುಜುಗರ ಒಂದು ಕಾದಿದ್ಯಾ? ಹಾಗಾದ್ರೆ siddaramaiahನವರೇ ಇದಕ್ಕೆಲ್ಲದಕ್ಕೂ ಕೂಡ ಉತ್ತರ ಕೊಡಬೇಕಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.